ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬಳೆಗಾರ ಬಂದಿರ್ತಾನೆ, ಎಲ್ರಿಗೂ ಬಳೆನ ತೋರಿಸ್ತಿರ್ತಾನೆ. ಆಗ ಇಂಪನ ದೃಷ್ಟಿ ಹತ್ರ ನೀನು ಬಳೆಯನ್ನು ತೋರಿಸ್ಕೊಬಾ ಅಂತಾಳೆ. ಸರಿ ಅಂತ ದೃಷ್ಟಿ ಹೋಗ್ತಾಳೆ. ಮನೆಯವರೆಲ್ಲರೂ ಇರ್ತಾರೆ. ದೃಷ್ಟಿಗೆ ಬಳೆಗಾರ ಬಳೆನ ತೋರಿಸ್ತಾನೆ. ದತ್ತ ನೋಡಿ ಸ್ಮೈಲ್ ಮಾಡ್ತಾನೆ. ಅಬ್ಬಕ್ಕನೂ ನೋಡ್ತಿರ್ತಾರೆ. ದೃಷ್ಟಿ ಬಳೆ ತೊಟ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಶರಾವತಿ ಬಜರಂಗಿಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ. ಆಗ ಬಜರಂಗಿ ತಿಲಕ್ ಹತ್ರ ಬಂದು ಅವನ ವಾಕಿಟಾಕಿನ ತಗೊಂಡು ಏನೋ ಹೇಳ್ತಿರ್ತಾನೆ. ಅದನ್ನು ದೃಷ್ಟಿ ನೋಡ್ತಿರ್ತಾಳೆ. ಇಂಪನನು ತಿಲಕ್ನ ಇಬ್ಬರು ಎಳ್ಕೊಂಡು ಹೋಗಿದ್ದನ್ನು ನೋಡಿ ಆತಂಕ ಪಡ್ತಾಳೆ. ಶರಾವತಿ ಖುಷಿಯಿಂದ ಸ್ಮೈಲ್ ಮಾಡ್ತಾಳೆ. ದೃಷ್ಟಿ ಇದನ್ನೆಲ್ಲ ನೋಡ್ತಿರ್ತಾಳೆ. ಈಚೆ ತಿಲಕ್ ಅವರಿಬ್ಬರ ಹತ್ರ ಬಂದು, ಬಿಡ್ರೋ ನನ್ನ, ನಾನು ಹೇಳ್ದೆ ತಾನೇ ಮದುವೆ ಆಗೋವರೆಗೂ ಇರ್ತೀನಿ ಅಂತ ಅಂತಾನೆ. ನಿಮ್ಮ ಸರ್ವಿಸ್ ಸಾಕು ಅಂತ ಹೇಳಿದ್ದಾರೆ ಬಾಸು, ನೀವಿನ್ನೂ ಹೊರಡ್ಬೋದು ಅಂತಾರೆ ಅವರಿಬ್ಬರು. ಆಗ ಇಂಪನ ತಿಲಕ್ನ ಹುಡುಕ್ತಾ ಅಲ್ಲಿಗೆ ಬರ್ತಾಳೆ. ಬಜರಂಗಿ ಅವರೇ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂತಾನೆ ತಿಲಕ್. ಯಾವ ಸಮಯದಲ್ಲಿ ಏನು ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು, ಎಳ್ಕೊಂಡು ಹೋಗಿ ಇವನ್ನ ಅಂತಾನೆ ಬಜರಂಗಿ. ಆಗ ತಿಲಕ್ನ ಅವರಿಬ್ಬರು ಎಳ್ಕೊಂಡು ಹೋಗ್ತಾರೆ. ಇಂಪನನ ನೋಡಿ ಬಜರಂಗಿ, ಅತ್ತಿಗೆ ನೀವು ಎಲ್ಲಿಗೆ ಹೊರಟ್ರಿ ಅಂತಾನೆ. ಬಜರಂಗಿ ಅವರೇ, ತಿಲಕ್ ಅವರನ್ನು ಯಾಕೆ ಆ ರೀತಿ ಎಳ್ಕೊಂಡು ಹೋಗ್ತಿದ್ದಾರೆ, ಏನಾದರೂ ಸಮಸ್ಯೆ ಆಯಿತಾ ಅಂತಾಳೆ ಇಂಪನ. ಸಮಸ್ಯೆ ಏನಿಲ್ಲ, ಅವ್ರ ಸರ್ವಿಸ್ ಇನ್ನೂ ಮುಗೀತು ಅಂತಾನೆ ಬಜರಂಗಿ. ಆಗ ಶಾಕ್ನಿಂದ ಇಂಪನ ನೋಡ್ತಾಳೆ. ಹಾಗಾದರೆ ಇಂಪನಾಗೆ ಶರಾವತಿ ಮಾಸ್ಟರ್ ಪ್ಲ್ಯಾನ್ ಗೊತ್ತಾಗುತ್ತಾ? ಅವಳು ಎಲ್ಲ ಸತ್ಯನೂ ದತ್ತಂಗೆ ಹೇಳಿ ಮದುವೆನ ನಿಲ್ಲಿಸ್ತಾಳಾ ಅಥವಾ ತಿಲಕ್ ಜೊತೆ ಓಡಿ ಹೋಗ್ತಾಳಾ? ಇದನ್ನೆಲ್ಲ ದೃಷ್ಟಿ ನೋಡ್ತಾ ಇರ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.